ನೀ ಅತ್ತೆ, ಮಾವ ಬಂದ ತಕ್ಷಣ ಮಾತಾಡ್ಬಿಟ್ಟು ಹೋಗಿ ಮಾತಾಡ್ಸ್ಕೊಂಬರೋಣ, ನಂದಿನಿನ ಈ ಮನೆಗೆ ಕರ್ಕೊಂಬರೋಣ. ಹಾ, ನನ್ಗಂತೂ ತುಂಬಾ ಖುಷಿ ಆಯ್ತು ಅತ್ತೆ. ನಿಮ್ಮ ಮಾವ ಒಪ್ಕೋತಾರೋ ಇಲ್ವೋ ಏನಂತಾರೋ ಅಂತ ನನ್ಗೊಂಥರ ಭಯ ಆಗ್ತಿತ್ತು ಕಣಮ್ಮ ಕವಿತಾ. ಹಾ, ಅವ್ರಿಗೆ ಹೇಳ್ಬೇಕೋ ಬೇಡವೋ ಅಂತ ಅನ್ನಿಸ್ತೈತಿ, ಹೇಳಿದ್ರೆ ಎಲ್ಲಿ ಬೈತಾರೋ ಅಂತ. ಅಯ್ಯೋ ಅತ್ತೆ, ಮೊದ್ಲು ಹೇಳೋಣ, ಹೇಳಿದ್ಮೇಲೆ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತನ ಆಮೇಲೆ ನೋಡೋಣ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ, ಎದ್ರಕೊಂಬಕ್ ಹೋಗ್ಬೇಡಿ. ನಾನಿದ್ದೀನಿ, ಸೂರ್ಯ ಬರ್ತಾನೆ, ಹಾ ಅವನು ಇರ್ತಾನೆ, ಎಲ್ರೂ ನಾವು ಧೈರ್ಯವಾಗಿ ಮಾವನ ಹತ್ರ ಮಾತಾಡೋಣ. ನಮ್ಮ ಮನೆಯವ್ರು ಒಪ್ಕೋತಾರೆ ಅಂತ ಅನ್ಸುತ್ತೆ, ನೋಡೋಣ ಏನಂತಾರೆ ಅಂತಾನ. ಮಾವನು ನಮ್ಮ ಮನೆಯವರು ಬಂದ್ಬಿಡ್ಲಿ, ಹಾ ಎಲ್ಲರ ಹತ್ರನೂ ಮಾತಾಡ್ಬಿಟ್ಟು ನಂದಿನಿನ ಹೋಗಿ ಮಾತಾಡ್ಸ್ಕೊಂಡು ಕರ್ಕೊಂಬರೋಣ. ನಂದಿನಿನ ಈ ಮನೆಗ? ಅಯ್ಯೋ ಯಾಕಕ್ಕ ಅತ್ತೆ, ಏನಕ್ಕೆ ನಂದಿನಿ ಈ ಮನೆ ಕರ್ಕೊಂಬರ್ತಾ ಇದ್ದೀರಾ? ಹಾ, ಏನೂ ಇಲ್ಲ ಅಲ್ಲ, ಮಾವನೂನು ಬಾವನು ಏನಿಲ್ಲ ಬೈದ್ ಬಿಡ್ತಾರೆ ಅಷ್ಟೇ ಎಲ್ರೂನು, ಅವಳನ್ನ ಕರ್ಕೊಂಬಂದ್ರಿ ಅಂತನ. ಏನ್ ಕವಿತಕ್ಕ ಹಿಂಗ್ ಹೇಳ್ತಾ ಇದ್ದೀರಾ ನೀವು? ಏನು ಕರ್ಕೊಂಬರ್ಬೇಕು ಅವಳನ್ನ ಇಲ್ಲಿಗೆ? ಹಾ, ಅಲ್ಲ ಈ ಮನೆ ಮರ್ಯಾದೆ ತೆಗೆದು ಓಡೋಗ್ ಮದ್ವೆ ಆಗಿರೋಳನ್ನ ಈ ಮನೆ ಕರ್ಕೊಂಬರ್ಬೇಕಾ? ಹಾ, ಏನ್ ಗಂಗಾ ಈ ತರ ಹೇಳ್ತಾ ಇದ್ಯಾ? ಅಂದ್ರೆ ಲವ್ ಮಾಡಿ ಮದ್ವೆ ಆಗಿರೋರು ಯಾರು ಮತ್ತೆ ತವ್ರ ಮನೆಗೆ ಬರಬಾರ್ದು ಅಂತನಾ? ಹಾ, ಅಯ್ಯೋ ಬರ್ಲಿ ಬಿಡು. ಏನಕ್ಕೀಗ? ಹಾ, ಅಂತದ್ದೇನಿದೆ ಸ್ಪೆಷಲ್? ನಂದಿನಿನ ಈ ಮನೆ ಕರ್ಕೊಂಬಂದು ಇಲ್ಲಿ ಮನೇಲಿ ಜಗಳ ಆಗ್ಬೇಕಾ? ಅಯ್ಯೋ ಗಂಗಾ, ನಂದಿನಿ ಈಗ ಪ್ರೆಗ್ನೆಂಟ್ ಗೊತ್ತಾ, ತಾಯಿ ಆಗ್ತಾ ಇದ್ದಾಳೆ. ಈ ಸಮಯದಲ್ಲಾದ್ರೂ ಹಾ ತವ್ರ ಮನೆ ಕರ್ಕೊಂಡ್ ಬರ್ಬೇಕಲ್ವಾ? ಇಲ್ಲಾಂದ್ರೆ ಅವಳ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಹಾ, ಅದಕ್ಕೋಸ್ಕರನೇ ಮನೆಗೆ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೀವಿ ನಾನು ಮತ್ತೆ ಅತ್ತೇನು. ಹಾ, ಮಾವ ಮತ್ತೆ ನಮ್ಮ ಮನೆಯವ್ರು ಬಂದ್ಮೇಲೆ ಅವ್ರನ್ನ ಒಪ್ಪಿಸ್ಬಿಟ್ಟು ಹೋಗಿ ಕರ್ಕೊಂಬರೋಣ ಎಲ್ರು ಹೋಗಿ. ಹಾ, ಓ ಪ್ರೆಗ್ನೆಂಟ್ ಆಗಿದ್ದಾಳ, ಎಲ್ರು ಆಗೋದೇನೆ ಮದ್ವೆ ಆದ್ಮೇಲೆ. ಹಾ ಬಿಡಿ, ಅದೇನೇನ್ ಸ್ಪೆಷಲ್? ಅದಕ್ಕೋಸ್ಕರ ಈ ಮನೆ ಕರ್ಕೊಂಬಂದ್ಬೇಕಾ? ಈ ಮನೆ ಮರ್ಯಾದೆ ತೆಗೆದು ಹೋಗಿರೋಣ. ಗಂಗಾ, ಏನ್ ಮಾತಾಡ್ತಾ ಇದ್ಯಾ? ಮಾತಾಡ್ಬೇಕಾರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡೋದ್ ಕಲ್ತ್ಕೋ. ಓ, ಏನ್ ಹೇಳ್ತಾ ಇದ್ಯಾ? ಅಂದ್ರೆ ಅವಳು ಪರ್ಮನೆಂಟ್ ಆಗಿ ಈ ಮನೆಗೆ ಬರಬಾರ್ದು ಅಂತ ಅಂದ್ಕೊಂಡಿದ್ಯೋ ಹೆಂಗೆ? ಅಲ್ಲ, ನೀನು ನಿನ್ ತವ್ರ ಮನೆಗೆ ಹೋಗ್ ಬರ್ತೀಯಲ್ಲ, ಅದೇ ಅದೇ ತರ ನಂದಿನಿನೂ ತವ್ರ ಮನೆಗೆ ಬರ್ಬೇಕು ಅಂತನ ಆಸೆ ಇರಲ್ವಾ? ಅಯ್ಯೋ ಕವಿತಕ್ಕ, ನೀವ್ಯಾಕೆ ರೇಗಾಡ್ತಾ ಇದೀರಾ? ಅಲ್ಲ, ಮಹಾವನ್ಗೆ ಇಷ್ಟ ಇಲ್ಲ, ನೀವು ಮನೆ ಕರ್ಕೊಂಡ್ ಬರ್ಬೇಕು ಅಂತನ ಇಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದೀರಲ್ಲ. ಹಾ ಅತ್ತೆ, ನಿಮ್ಗೂನು ನಂದಿನಿನ ಕರ್ಕೊಂಡ್ ಬರ್ಬೇಕು ಅಂತ ಅನ್ನಿಸ್ತಾ ಆಯ್ತಾ ಹೆಂಗೆ ಇವ್ರ ಮಾತು ಕೇಳ್ಕೊಂಡು? ಹೌದಮ್ಮ ಗಂಗಾ, ನನ್ಗೂನು ನನ್ನ ಮಗಳ ಮೇಲೆ ಸಿಟ್ಟಿತ್ತು, ಏನ್ ಮಾಡ್ತೀಯಾ? ಆ ಸಿಟ್ಟನ್ನೇ ಸಾಧಿಸ್ಕೊಂಡು ಹೋದ್ರೆ ಆಗುತ್ತಾ? ಈಗ್ಲಾದ್ರೂ ನನ್ನ ಮಗಳನ್ನ ನೋಡ್ಬೇಕು ಅಂತ ಅನ್ನಿಸ್ತೈತೆ. ಯಾಕೆಂದ್ರೆ ಅವಳು ತಾಯಿ ಆಗ್ತಾ ಇದ್ದಾಳೆ. ಈ ಸಮಯದಲ್ಲಿ ತವ್ರ ಮನೆ ಅವಶ್ಯಕತೆ ತುಂಬಾ ಇರುತ್ತೆ. ಯಾಕೆಂದ್ರೆ ಹೆಣ್ಮಕ್ಳಿಗೆ ಎಷ್ಟೋ ವಿಷಯಗಳು ಆ ತಾಯಿ ಹತ್ರನೇ ಹೇಳ್ಕೊಳ್ಳೋದು. ಬಸ್ರಿ ಆದಾಗ ಬೈಕೆ ಆಗ್ಲಿ ಅಥವಾ ಅವ್ರಿಗೆ ಏನ್ ಇಷ್ಟ ಕಷ್ಟ, ಊಟ ಆಗ್ಲಿ ತಿಂಡಿ ಆಗ್ಲಿ, ಈಗ ಏನಾದ್ರೂ ತೊಂದರೆ ಆಗುತ್ತೆ. ಈಗ ಬಸ್ರಿ ಅಂದ್ಮೇಲೆ ವಾಮಿಟ್ ಆಗೋದು, ಅವ್ರಿಗೆ ಸುಸ್ತಾಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ನನ್ಗೂ ತವ್ರ ಮನೆ ಇದ್ರೆ ನಮ್ಮ ಅಮ್ಮನೂ ನೋಡ್ಕೊಳ್ಳೋರಲ್ವಾ, ತುಂಬಾ ನನ್ಗೇನೇನ್ ಬೇಕು ಅದೆಲ್ಲ ಕೊಡ್ಸೋರು, ಚೆನ್ನಾಗಿ ನೋಡ್ಕೊಳ್ಳೋರು ಅಂತೇಳಿ ಅವಳಿಗೂ ಆಸೆ ಇರುತ್ತಲ್ವಾ? ಅದಕ್ಕೋಸ್ಕರನ ನನಗೂ ನನ್ನ ಮಗಳು ನಮ್ಮ ನೋಡ್ಬೇಕು, ಕರ್ಕೊಂಬರ್ಬೇಕು ಅಂತ ಆಸೆ ಇತ್ತು. ಆದ್ರೆ ಏನ್ ಮಾಡೋದು, ನಿಮ್ಮ ಮಾವನ್ಗೆ ಎದ್ರುಕೊಂಡು ಸುಮ್ಮನೆ ಆಗಿದ್ದೆ ಇಷ್ಟು ದಿನ. ಆದ್ರೆ ಈಗ ಪ್ರೆಗ್ನೆಂಟ್ ಅಂತ ಗೊತ್ತಾದ್ಮೇಲೂ ಸುಮ್ಮನಿದ್ರೆ ಅದು ಚೆನ್ನಾಗಿರಲ್ಲ, ಅದಕ್ಕೆ. ಹಾ
ಹೌದೇನಮ್ಮ, ನಂದಿನಿ ತಾಯಿ ಆಗ್ತಿದ್ದಾಳ?
ಹೌದು ಕಣೋ ಸೂರ್ಯ, ಲಸ್ಮಕ್ಕನು ಮತ್ತೆ ಬಾನುನು ಬಂದು ಹೇಳಿದ್ರು. ನನಗೂ ಸಂತೋಷ ಆಯ್ತು. ಮೊದ್ಲು ಮೊದ್ಲು ನನಗೆ ಏ ಮಾತಾಡ್ಸೋದ್ ಬೇಡ, ಕರೆಯೋದ್ ಬೇಡ ಅಂತ ಅನ್ನಿಸ್ತು. ಅವರೆಲ್ಲ ಹೇಳಿದ್ಮೇಲೆ, ನಿಮ್ಮ ಅತ್ತಿಗೆ ಹೇಳಿದ್ಮೇಲೆ ನನಗೂ ಅವಳನ್ನ ಕರ್ಕೊಂಬರೋದು ಒಳ್ಳೇದು, ನಮಗೂ ಖುಷಿ ಆಗುತ್ತೆ ಅವಳು ಬಂದ್ರೆ ಅಂತ ಹೇಳಿ ಅನ್ಸೈತಪ್ಪ. ಹಾ, ನೀವೇನ್ ಹೇಳ್ತೀರೋ, ನಿಮ್ಮ ಅಪ್ಪ ಏನ್ ಹೇಳುತ್ತೋ ಏನೋ, ನಿಮ್ಮ ಅಣ್ಣ ಬೇರೆ ಏನಂತಾನೋ, ಅದೊಂದು ಭಯ ಐತೆ.
ಅಯ್ಯೋ ಅಮ್ಮ, ಅಪ್ಪ ಇನ್ನು ಏನು ಅನ್ನಲ್ಲ, ಅಣ್ಣ ಇನ್ನು ಏನು ಅನ್ನಲ್ಲ. ಅವ್ರು ಬಂದ ತಕ್ಷಣ ಮಾತಾಡ್ಕೊಂಡು ನಂದಿನಿಯರ್ ಮನೆಗೆ ಹೋಗಿ ಮನೆಗೆ ಹೋಗ್ಬಿಟ್ಟು ಆ ನಂದಿನಿ ಮತ್ತೆ ಅವ್ರ ಗಂಡನ ಇಬ್ರು ನಮ್ಮ ಮನೆ ಕರ್ಕೊಂಬರೋಣ. ಹಾ, ಈಗ್ಲಾದ್ರೂ ಅವಳು ಸಂತೋಷವಾಗಿರ್ಲಿ. ಇಷ್ಟು ದಿನ ಆದ್ರೂ ತವ್ರ ಮನೆ ಭಾಗ್ಯ ಇರ್ಲಿಲ್ಲ ಅವಳಿಗೆ, ಇನ್ಮೇಲಾದ್ರೂ ಸುಖವಾಗಿರ್ಲಿ ಅವಳು. ಅವಳು ಇಷ್ಟಪಟ್ಟಂಗೆ ಮದುವೆ ಆಗಿದ್ದಾಳೆ, ಚೆನ್ನಾಗಿದ್ದಾಳೆ. ಹಾ, ನಮಗೂ ಅದೇ ತಾನೇ ಬೇಕಾಗಿರೋದು, ನಮ್ಮ ತಂಗಿ ನಮ್ಮ ಮಗಳು ಚೆನ್ನಾಗಿರ್ಬೇಕು, ಸುಖವಾಗಿರ್ಬೇಕು ಅಂತನ. ಅವಳು ನಾವು ಇಷ್ಟಪಟ್ಟಂಗೆನೆ ಸುಖವಾಗಿದ್ದಾಳೆ ಈಗ, ಮತ್ತಿನ್ನೇನ್ ಬೇಕು ಅಲ್ವಾ?
ಅದೇ ನೋಡಪ್ಪ, ಗಂಗಾ ಯಾವ ತರ ಮಾತಾಡ್ತಾಳೆ. ನಂದಿನಿನ ಈ ಕರ ಈ ಮನೆಗೆ ಕರ್ಕೊಂಬರೋದು ಅವಳಿಗೆ ಇಷ್ಟ ಇಲ್ಲ ಅನ್ಸುತ್ತೆ. ಯಾಕೆ ಕರ್ಕೊಂಬರ್ಬೇಕು, ಮನೆ ಮರ್ಯಾದೆ ತೆಗ್ದು ಹೋಗಿರೋಣ ಅಂತನ ಹೇಳ್ತಾ ಇದ್ದಾಳೆ ನಿನ್ನ ಹೆಂಡ್ತಿ. ಹಾ ಹೌದು ರೀ, ಯಾಕೆ ಕರ್ಕೊಂಬರ್ಬೇಕು? ಹಾ, ಮಾವನ್ಗೆ ಮತ್ತೆ ಬಾವನ್ಗೆ ಗೊತ್ತಾದ್ರೆ ಬೈಯಲ್ವಾ ಎಲ್ರೂನು? ಈ ಮನೇಲಿ ಸುಮ್ನೆ ಜಗಳ ಆಗೋದ್ ಬೇಕಾ? ಅದಕ್ಕೆ ಹೇಳ್ತಾ ಇದೀನಿ ಅಷ್ಟೇನೆ. ನನಗೇನು ಇಲ್ಲಿ ಬರೋದ್ರಿಂದ ನನಗೇನು ಪ್ರಾಬ್ಲಮ್ ಏನು ಇಲ್ಲ, ಮನೇಲಿ ಜಗಳ ಆಗೋದ್ ಬೇಡ ಅಂತ ಹೇಳ್ತಾ ಇದೀನಿ ಅಷ್ಟೇನೆ.
ಹಂಗ ಸುಮ್ನಿರು, ನಿನ್ಗೇನು ಗೊತ್ತಾಗಲ್ಲ. ಜಗಳ ಆಗುತ್ತೆ ಅಂದ್ರೆ ಅಯ್ಯೋ ಒಂದ್ಸಲ ಸಿಟ್ ಮಾಡ್ಕೊಂತಾರೆ, ಎರಡ್ ಸಲ ಸಿಟ್ ಮಾಡ್ಕೊಂತಾರೆ, ಆಮೇಲೆ ಅವ್ರಿಗೂ ನೋಡ್ತಾ ಇದ್ರೆ ಮಾತಾಡ್ಸ್ಬೇಕು, ಅವಳನ್ನ ಕರ್ಕೊಂಬರ್ಬೇಕು ಅಂತ ಅನ್ಸೆ ಅನ್ಸುತ್ತೆ. ಹಾ, ಸುಮ್ನೆ ಇದ್ರೆ ಹಂಗೆ ಇರ್ತೀವಿ ಅಷ್ಟೇನೆ. ಅವಳು ಬರಲ್ಲ ನಾವು ಹೋಗಲ್ಲ ಅಂತಂದ್ರೆ ಪಾಪ ಅವಳು ಎಷ್ಟು ಬೇಜಾರ್ ಮಾಡ್ಕೋಬೇಕು ಹೇಳು. ಹಾ, ಈಗ ಬೇರೆ ಪ್ರೆಗ್ನೆಂಟ್ ಆಗಿದ್ದಾಳೆ, ಈಗ ಎಂತವ್ರಿಗಾದ್ರೂ ತವ್ರ ಮನೆಗೆ ಹೋಗ್ಬೇಕು ಅಂತ ಆಸೆ ಇರುತ್ತೆ ಬಸ್ರಿ ಆದಾಗಾದ್ರೂ. ಹಾ, ಸುಮ್ಮನೆ ಇರ್ತೀಯ ನೀನು, ಏನೇನೋ ಮಾತಾಡಕ್ ಹೋಗ್ಬೇಡ. ಸಂತೋಷ ಇರೋ ಟೈಮ್ನಾಗೆ ಸುಮ್ಮನೆ ನೀನು ಏನೇನೋ ಇಲ್ದೇ ಇರೋ ಬೇಡದೇ ಇರೋ ವಿಷಯ ಎಲ್ಲ ಮಾತಾಡ್ಬೇಡ, ಸುಮ್ಮನಿರು. ಹಾ, ನಾನೆಲ್ಲ ಅಪ್ಪನ್ಗೆ ಹೇಳ್ತೀನಿ.
ನಿಮ್ಮಿಷ್ಟ, ನಾನು ಹೇಳೋದು ಹೇಳಿದೀನಿ. ಹ್ಮ್, ಮುಂದೆ ಆಗೋದು ಆದ್ರೆ ಏನಾದ್ರೂ ಜಗಳ ಆದ್ರೆ ಅದಕ್ಕೆ ನೀವೇ ಜವಾಬ್ದಾರರು. ನೀವು ಕವಿತಕ್ಕ ಎಲ್ರು ಜವಾಬ್ದಾರರಾಗ್ತೀರಾ. ಹಾ, ಹುಷಾರು. ಪರವಾಗಿಲ್ಲ ಕವಿತಾ, ಏನಾದ್ರೂ ಜಗಳ ಆದ್ರೆ ಅದಕ್ಕೆ ನಾವೇ ಜವಾಬ್ದಾರಿ ತಗೊಂತೀವಿ. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಆರಾಮ ಕೂತ್ಕೋ ನೀನು, ಸುಮ್ನೆ ಮಾತಾಡ್ಬೇಡ. ಅಯ್ಯೋ, ನಾನು ಮಾತಾಡೋದೇ ಇಲ್ಲ ಬಿಡಿ, ನೀವೇ ಮಾತಾಡ್ಕೊಳ್ರಿ, ನಾನು ಹೋಗಿ ರೂಮಲ್ಲಿ ಮಾಡ್ಕೊಂತೀನಿ. ಓ ಸೂರ್ಯ, ಮಾವ ಬಂದ್ರು.
ಏನು ಮೂರು ಜನ ಹಿಂಗೆ ನಿಂತಿದ್ದೀರಾ? ಏನಾದರೂ ಹೇಳ್ಬೇಕಾ ನನಗೆ? ಏನಾದರೂ ಪ್ರಾಬ್ಲಮ್ ಆಗೈತಾ ಮನೆಯಾಗೆ? ಹಾಂ, ಯಾಕೆ ಸರೋಜ, ಯಾಕೆ ಹಿಂಗೆ ನಿಂತಿದ್ದೀರಾ ಮೂರು ಜನನು? ಏನಾಯ್ತು?
ಅದು ಏನು ಇಲ್ಲ ರೀ, ಏನು ಇಲ್ಲ.
ಏನೂ ಇಲ್ವಾ? ಮತ್ತೆ ಯಾಕೆ ಹಿಂಗೆ ನಿಂತಿದ್ದೀರಾ?
ಅತ್ತೆ, ನೀವು ಈ ಕಡೆ ಬನ್ನಿ, ನಾನು ಹೇಳ್ತೀನಿ. ಮಾವ, ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ, ನೀವು ಬೈಯಲ್ಲ ತಾನೆ?
ಅಯ್ಯೋ, ಏನು ಅಂತ ಹೇಳಮ್ಮ, ಯಾಕೆ ಅಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ಯಾ? ಹಾಂ,
ಅದೇನು ಇಲ್ಲ, ಆ ವಿಷಯ ಕೇಳಿದ್ರೆ ಎಲ್ಲಿ ಸಿಟ್ ಮಾಡ್ಕೊಂಡು ಬೈತಿರೋ ಅಂತ ಅತ್ತೆಗೆ ಭಯ, ಅದಕ್ಕೆ ಎದ್ರಕೊಂತ ಇದ್ದಾರೆ. ಅವ್ರ ಬದ್ಲಿಗೆ ನಾನೇ ಹೇಳ್ತಾ ಇದ್ದೀನಿ ಅದಕ್ಕೆ.
ಪರವಾಗಿಲ್ಲ, ಹೇಳಮ್ಮ.
ಏನೂ ಇಲ್ಲ ಮಾವ, ಅದು ನಂದಿನಿ ಪ್ರೆಗ್ನೆಂಟ್ ಆಗಿದ್ದಾಳೆ ಈಗ, ಅದಕ್ಕೆ ಅವಳ ಮನೆ ಹತ್ರ ಹೋಗ್ಬಿಟ್ಟು ಅವಳು ಮಾತಾಡ್ಸ್ಕೊಂಡು ಅವಳನ್ನ ಈ ಮನೆ ಕರ್ಕೊಂಬರ್ಬೇಕು ಅಂತ ಅತ್ತೆ ಆಸೆ ಪಡ್ತಾ ಇದ್ದಾರೆ. ನಮಗೂ ಎಲ್ರಿಗೂ ಆಸೆ, ಅದಕ್ಕೆ ನೀವೇನಂತೀರೋ ಅಂತ ಭಯ.
ಹೌದಾ, ನಮ್ಮ ನಂದಿನಿ ತಾಯಿ ಆಗ್ತಿದ್ದಾಳಾ?
ಹೌದಪ್ಪ, ನಿನ್ನ ತಾತನ್ ಮಾಡ್ತಾ ಇದ್ದಾಳೆ ನಂದಿನಿ, ಅದಕ್ಕೆ ಅವಳನ್ನ ಈ ಮನೆ ಕರ್ಕೊಂಬರೋಣೇನಪ್ಪ, ಎಲ್ಲರೂ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಕರ್ಕೊಂಬರೋಣ.
ಆ ಈ ಮನೆಗ? ಬೇಡ ಬೇಡ, ಅವಳನ್ನ ಈ ಮನೆಗೆ ಕರ್ಕೊಂಬರೋದು ಬೇಡ, ಏನು ಬೇಡ, ಹೋಗ್ರಿ.
ಅಯ್ಯೋ ಯಾಕೆ ಮಾವ, ಅಲ್ಲ ನಂದಿನಿ ತಾಯಿ ಆಗ್ತಿದ್ದಾಳೆ ಅಂತ ಸಂತೋಷ ಪಟ್ಟು ಆ ಈ ಮನೆ ಕರ್ಕೊಂಬರೋದ್ ಬೇಡ ಅಂತ ಇದ್ದೀರಾ? ಅವಳ ಮೇಲೆ ಇನ್ನೂ ಸಿಟ್ಟು ಹೋಗಿಲ್ವಾ ಮಾವ? ಹಾ ಅಯ್ಯೋ ಎಷ್ಟೇ ಆಗ್ಲಿ ನಿಮ್ ಮುದ್ದಿನ ಮಗಳಲ್ವಾ ಮಾವ? ಎಲ್ಲ ಹಳೇದೆಲ್ಲ ಮರ್ತು ಮರ್ತ್ಬಿಟ್ಟು ನಂದಿನಿನ ಈ ಮನೆಗೆ ಕರ್ಕೊಂಬರೋಣ ಮಾವ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ. ಅತ್ತೆಗೂ ಅಷ್ಟೇನೆ ತುಂಬಾ ಪ್ರೀತಿ ಐತಿ, ಆದ್ರೆ ನೀವೆಲ್ಲಿ ಬೈತಿರೋ ಅಂತನ ಪ್ರೀತಿನ ಮನಸ್ಸಿನಲ್ಲೇ ಇಟ್ಕೊಂಡು ಕೊರಗ್ತಾ ಇದ್ದಾರೆ, ಅದಕ್ಕೆ ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ ಮಾವ.
ಹೌದಪ್ಪ, ನಮಗೂ ಅಷ್ಟೇನೆ ನಂದಿನಿನ ಯಾವಾಗ ಈ ಮನೆ ಕರ್ಕೊಂಬರ್ತೀವೋ ಅಂತ ಅನ್ನಿಸ್ತೈತಿ, ದಯವಿಟ್ಟು ಒಪ್ಕೊಳ್ಳಿ ಅಪ್ಪ.
ಹೌದು ಕಣ್ರಿ, ಇನ್ನು ಎಷ್ಟು ದಿನ ಅಂತ ನನ್ನ ಮಗಳು ಈ ತರ ಯಾರು ಇಲ್ಲದೆ ಇರೋ ತರ ಅನಾಥೆ ಆಗಿರ್ಬೇಕು ಹೇಳ್ರಿ. ಹಾ ನಾವೆಲ್ಲ ಇದ್ದು ಅದು ಇದೇ ಊರಲ್ಲೇನೆ ಅವಳನ್ನ ನೋಡ್ಕೊಂಡು ಮಾತಾಡಿಸ್ತಾ ಇರಕ್ ಆಗ್ತಾ ಇಲ್ಲ ಕಣ್ರಿ, ದಯವಿಟ್ಟು ಒಪ್ಕೊಳ್ರಿ. ಹೌದು ಮಾವ, ಆ ಸಿದ್ದುನು ತುಂಬಾ ಒಳ್ಳೆ ಹುಡುಗ. ಹಾ ಆ ಹಸು ತಗೊಂಡ್ಬಿಟ್ಟು ಹಾಲಾಕಿ ನಿಮ್ ಕೈಯಿಂದನೇನೆ ಆ ಅತ್ಯುತ್ತಮ ಹಾಲು ಉತ್ಪಾದಕ ಪ್ರಶಸ್ತಿನೂ ತಗೊಳ್ಳಿಲ್ವಾ? ಹಾ ಇದ್ರಲ್ಲೇ ಗೊತ್ತಾಗ್ತಿದೆ ತಾನೆ ಅವ್ರೆಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ನಂದಿನಿನ ನೋಡ್ಕೊಂತಾ ಇದ್ದಾರೆ ಅಂತ. ಇದಕ್ಕಿನ್ನ ಇನ್ನೇನ್ ಬೇಕು ಹೇಳಿ? ಹಾ ಇಂಥ ಅಳಿಯ ಸಿಗೋದು ಅಪರೂಪ, ಸುಮ್ನೆ ಒಪ್ಕೊಳ್ಳಿ ಮಾವ.
ಸರಿ ನಮ್ಮ, ನೀವೆಲ್ಲರೂ ಇಷ್ಟು ಹೇಳಿದ್ಮೇಲೆ ನಾನು ಯಾಕೆ ಬೇಡ ಅನ್ಲಿ ಹೇಳು? ಹಾಂ, ಎಲ್ಲರೂ ಸಂತೋಷವಾಗಿರ್ತೀವಿ ಅಂತಂದ್ರೆ ಹಾಂ ಆ ಸಂತೋಷನ ನಾನು ಯಾಕೆ ಹಾಳು ಮಾಡೋಣ? ಸರಿ ಆಯಿತು ಬಿಡು, ನಂದಿನಿನ ಹೋಗಿ ಕರ್ಕೊಂಬನ್ನಿ.
ಏ ನಾನು ಹೇಳಿಲ್ವಾ ಮಾವ ಒಪ್ಕೊಂಡೇ ಒಪ್ಕೊಂತಾರೆ ಅಂತನಾ? ಹಾ ನೋಡಿದ್ರ ಹೇಳೋದಕ್ಕೆ ಅವರು ಒಪ್ಕೊಂಡ್ರು, ಅವ್ರಿಗೂ ಪ್ರೀತಿ ಐತಿ, ಮಗಳು ಅಂದ್ರೆ ಅವ್ರಿಗೆ ಎಷ್ಟು ಇಷ್ಟ ಅಂತ ನಿಮಗೂ ಗೊತ್ತು. ಆ, ನೋಡಿದ್ರ ನಿಮ್ಗೆ ಮಾವ ಒಪ್ಕೊಂತಾರೋ ಇಲ್ವಂತ ಭಯ ಇತ್ತು, ಈಗ್ಲಾದ್ರೂ ಗೊತ್ತಾಯ್ತಾ ಮಾವನ್ಗೂ ನಂದಿನಿ ಮೇಲೆ ಪ್ರೀತಿ ಐತೆ ಅಂತನ? ಹಾ
ಹೌದಮ್ಮ ಕವಿತಾ, ನೀನು ಹೇಳೋದು ನೂರಕ್ಕೆ ನೂರು ಸತ್ಯವಾದ ಮಾತು. ನಂದಿನಿನ ಒಂದು ದಿವಸನೂ ನಾನು ಮಾತಾಡಿಸ್ದಂಗೆ ಇದ್ದವನೇ ಅಲ್ಲ. ಆದರೆ ಅವಳು ನಾವೇನೇನೋ ಅಂದ್ಕೊಂಡಿದ್ವಿ, ಅವಳು ಇನ್ನೇನೋ ನಮ್ಮ ನಮ್ಮ ಆಸೆ ಎಲ್ಲ ನಿರಾಸೆ ಮಾಡಿ ಹೋದ್ಲು ಅಂತ ತುಂಬ ಬೇಜಾರಾಗ್ಬಿಟ್ಟಿತ್ತು ಅವಳ ಮೇಲೆ. ಅದಕ್ಕೆ ಅವಳು ಮಾತಾಡ್ಸೋದು ಬೇಡ, ಅವಳು ಈ ಮನೆಗೆ ಬರೋದು ಬೇಡ ಅಂತ ನಿರ್ಧಾರ ಮಾಡಿದೆ. ಆದರೆ ಇಷ್ಟೆಲ್ಲ ಆದ್ಮೇಲೂ ಅವಳು ಚೆನ್ನಾಗಿದ್ದಾಳೆ ಪಾಪ. ಸಿದ್ದುನು ಅವನು ತುಂಬ ಮುಗ್ಧ, ಏನೂ ಗೊತ್ತಾಗಲ್ಲ. ನಮ್ಮ ನಂದಿನಿನ ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾನೆ. ಇದೇ ಊರಲ್ಲೇ ಇದ್ರೂ ಅವಳಿಗೆ ಯಾವ ಕಷ್ಟನೂ ಬರ್ದಂಗೆ ಹಾಲು ಹಾಕ್ಕೊಂಡು ಹಸು ಮೇಯಿಸ್ಕೊಂಡು ಎಷ್ಟು ಚೆನ್ನಾಗಿ ಸುಖವಾಗಿದ್ದಾರಲ್ಲ, ಅದಕ್ಕೆ ನನಗೆ ತುಂಬ ಸಂತೋಷ ಆಗ್ತೈತೆ ನೋಡಿದಾಗೆಲ್ಲ. ನಾ ಹಂಗೆ ಅನ್ಕೊಂತಿದ್ದೆ. ಆದರೆ ಮನಸ್ಸಲ್ಲಿ ಇದೊಂದು ಬಂದ್ಬಿಡೋದು, ನಮ್ಮ ಮರ್ಯಾದೆ ಕಳೆದ್ಬಿಟ್ಲಲ್ಲ ಅಂತ. ಅದಕ್ಕೆ ಇಷ್ಟು ದಿನ ಸುಮ್ಮನಿದ್ದೆ. ಈಗ ಹೆಂಗೋ ನಮ್ಮ ನಂದಿನಿ ತಾಯಿ ಆಗ್ತಾ ಇದ್ದಾಳೆ, ಈ ಈಗಲಾದ್ರೂ ಕರ್ಕೊಂಬರೋಣ ಬಿಡು, ನಿಮ್ಮ ಆಸೆ ಎಲ್ಲ ನಾನು ಯಾಕೆ ನಿರಾಸೆ ಮಾಡಲಿ ಹೇಳು? ಹಾಂ.
ಅಯ್ಯೋ ರೀ, ನನಗಂತೂ ತುಂಬಾ ಸಂತೋಷ ಆಯ್ತು ಕಣ್ರಿ. ನೀವು ಒಪ್ಕೊಂತೀರೋ ಇಲ್ವೋ ಅಂತೇಳಿ ನನಗೆ ಅನುಮಾನ ಇತ್ತು, ಅದಕ್ಕೆ ನನಗೆ ಭಯ ಆಗ್ತಿತ್ತು, ಏನಂತೀರೋ ಏನೋ, ಎಲ್ಲಿ ಆಮೇಲೆ ಹೊಡಿತೀರೋ ಏನೋ ಅಂತನ. ಅದಕ್ಕೆ ನನಗೆ ಹೇಳಕ್ಕಾಗ್ಲಿಲ್ಲ. ಕವಿತಾನೇ ಧೈರ್ಯ ಮಾಡಿ ನಾನಿದ್ದೀನಿ ಅತ್ತೆ ಅಂತ ಹೇಳಿ ಅವಳೇ ಒಪ್ಪಿಸ್ಬಿಟ್ಲು. ಹ್ಞೂ ನಮ್ಮ ಕವಿತಾ ತುಂಬಾ ಬುದ್ಧಿವಂತೆ ಅಲ್ವೇನ್ರಿ? ಹಾ
ಅಮ್ಮ, ಅದಕ್ಕೆ ಬಗ್ಗೆ ನಿನ್ಗೆ ಈಗ್ಲಾದ್ರೂ ಗೊತ್ತಾಯ್ತಲ್ಲ. ಹಾ, ಓದಿಲ್ಲ ಅವಳು ಬಡವ್ರ ಮನೆ ಹೆಣ್ಣು ಅಂತೇಳಿ ಆ ಕೀಳಾಗಿ ನೋಡ್ತಿದ್ರಿ, ಈಗ ನೋಡಿ ಅವರು ಅವರಿಂದ ಈ ಮನೇಲಿ ಎಷ್ಟು ಸಮಸ್ಯೆಗಳೆಲ್ಲ ಬಗೆಹರಿತಾ ಐತೆ ಅಂತನ. ಹಾ
ಹೌದಪ್ಪ ಸೂರ್ಯ, ನನಗೆ ಇವಳ ಬಗ್ಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ಓದಿಲ್ಲ ಓದೂನು ಇಲ್ಲ, ತವ್ರ ಮನೆಯಲ್ಲೂ ಅಷ್ಟು ಅನುಕೂಲವಾಗಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ನನಗೆ ಸ್ವಲ್ಪ ಬೇಜಾರಿತ್ತು. ಈಗ ಇವಳೆಲ್ಲ ಮಾಡ್ತಾ ಇರೋ ಕೆಲಸ, ಆಮೇಲೆ ಇವಳು ನಡ್ಕೊಂತಾರ ರೀತಿ ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ನನ್ನ ಸೊಸೆ ಎಷ್ಟು ಬುದ್ಧಿವಂತೆ ಅಂತನ. ನಂದೇನಿದೆ ಬಿಡಿ ಅತ್ತೆ, ನಾನು ಮಾಡೋ ಪ್ರಯತ್ನ ಮಾಡ್ತೀನಿ. ಈ ಮನೇಲಿ ಎಲ್ಲರೂ ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಷ್ಟೇ. ಅದಕ್ಕೋಸ್ಕರ ನಾನು ಎಂಥ ರಿಸ್ಕ್ ತಗೊಳಕ್ ಬೇಕಾದ್ರೂ ನಾನು ರೆಡಿ ಇದ್ದೀನಿ. ಹಾಂ ಸರಿ ಆಯಿತು, ಒಂದು ಐದು ನಿಮಿಷ ಇರಿ, ಹೂವು ಹಣ್ಣು ಆಮೇಲೆ ಎಲೆ ಅಡಿಕೆ ಎಲ್ಲ ತಗೊಂಬರ್ತೀನಿ. ಅಪರೂಪಕ್ಕೆ ಜಾಸ್ತಿ ದಿನದ ಮೇಲೆ ಹೋಗ್ತಾ ಇದೀವಲ್ವಾ, ಹಾಂ ಅದನ್ನೆಲ್ಲ ತಗೊಂಡೋದ್ರೆ ಅವಳಿಗೂ ಸಂತೋಷ ಆಗುತ್ತೆ, ನಂದಿನಿಗೂ. ಅದಕ್ಕೆ ತಗೊಂಡ್ಬಿಟ್ಟು ಎಲ್ಲರೂ ಹೋಗೋಣ. ಮಾವ ನೀವು ಬನ್ನಿ.
ನಾನು ಇಲ್ಲೇ ಇರ್ತೀನಿ, ನೀವೇ ಹೋಗಿ ಕರ್ಕೊಂಬರ್ರಮ್ಮ. ನಿಮ್ಮ ಅತ್ತೆ ಬರ್ತಾಳೆ, ನಾನು ಇನ್ಯಾಕೆ ಹೇಳು. ಹಾಂ, ಇಲ್ಲಿಗೆ ಬಂದಮೇಲೆ ನಾನು ಮಾತಾಡಿಸ್ತೀನಿ, ಹೋಗಿ ಕರ್ಕೊಂಬನ್ನಿ.
ಸರಿ ಮಾವ, ನೀವು ಇಷ್ಟ ಹೇಳಿದ್ರಲ್ಲ ಅಷ್ಟೇ ಸಾಕು. ನಾವು ಈಗಲೇ ರೆಡಿಯಾಗಿ ಹೋಗ್ತೀವಿ. ಅತ್ತೆ ಇಲ್ಲೇ ಇರಿ ಒಂದು ಐದು ನಿಮಿಷ, ತಟ್ಟೆ ತಗೊಂಡು ಅದಕ್ಕೆ ಅಡಿಕೆಲೆ ಹೂವು ಹಣ್ಣು ಎಲ್ಲ ಇಟ್ಕೊಂಡ್ ಬರ್ತೀನಿ. ಸರಿ ಅಮ್ಮ ಆಯ್ತು, ಹೋಗಿ ಬೇಗ ಬಾ.
ಎಲ್ಲಪ್ಪ ನಿನ್ನೆಂಟಿ ಸೂರ್ಯ, ಗಂಗಾ ಎಲ್ಲಿ? ಅವಳನ್ನು ಕರ್ಕೊಂಡೋಗ್ರಿ.
ಅಯ್ಯೋ ಬೇಡ ಬಿಡಪ್ಪ, ಅವಳಿಗೆ ಕೊಬ್ಬು ಜಾಸ್ತಿ ಆಗೈತೆ ಈ ಮನೆಗೆ ಬಂದು. ಹಾ ಬೇಡ ಸುಮ್ಮನಿರು, ಅವಳು ಯಾಕೆ ಅಲ್ಲಿ ಬಂದು ಏನಾದ್ರೂ ಸುಮ್ಮನೆ ಏನಾದ್ರೂ ಕೊಂಕ್ ಮಾತಾಡೋದು ಎಲ್ಲ ಆಗಿ ನಂದಿನಿಗೆ ಯಾಕೆ ಬೇಜಾರಾಗೋದು ಹೇಳು. ಹಾ ನಾನು ಅಮ್ಮ ಅತ್ತಿಗೆ ಮೂವರು ಹೋಗ್ತೀವಿ ಬಿಡಿ, ನೀವು ಇಲ್ಲೇ ಇರ್ತೀರಾ ಇರ್ರಿ, ಬಂದಾಗ ಮಾತಾಡ್ಸೋರಂತೆ.
ಸರಿಯಪ್ಪ ಆಯಿತು.
ಸೂರ್ಯ ಅತ್ತೆ ಹೋಗೋಣವಾ? ನಿನ್ ಗಂಡ ಬರ್ಲಿಲ್ವಲ್ಲಮ್ಮ, ಅವನು ಬಂದಿದ್ರೆ ಚೆನ್ನಾಗಿರೋದು. ಅಯ್ಯೋ ಅತ್ತೆ, ಅವ್ರಿಗೆ ಇಂಥವೆಲ್ಲ ಇಷ್ಟ ಆಗಲ್ಲ. ಏ ನನ್ನ ಮನೆಗೆ ಹೋಗೋದು, ಕರ್ಕೊಂಬರೋದು, ಆ ಖುಷಿ ಖುಷಿಯಿಂದ ಫಂಕ್ಷನ್ ಅಲ್ಲಿ ಆ ಭಾಗವಹಿಸೋದು ಅವೆಲ್ಲ ಇಷ್ಟ ಆಗಲ್ಲ ನಿಮ್ಮ ಮಗುಗೆ. ನಡೀರಿ. ಹಾ ಅವ್ರನ್ನ ಕಾತ್ಕೊಂಡು ಕೂತ್ಕೊಂಡ್ರೆ ಅಷ್ಟೇನೆ, ದಿನ ಎಲ್ಲ ಇಲ್ಲೇ ಕಾತ್ಕೊಂಡು ಕೂತ್ಕೋಬೇಕಾಗುತ್ತೆ. <laughs> ಸರಿಯಾಗಿ ಹೇಳ್ದೆ ನೋಡು. ಹಾ ಅವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ. ಅದ್ ಯಾವಾಗ ಅವ್ನ್ ಸಿಟ್ಟು ಕಮ್ಮಿ ಆಗುತ್ತೋ ಏನೋ ಗೊತ್ತಿಲ್ಲ. ಹಾ ಸೂರ್ಯ ನೋಡಿ ಎಷ್ಟು ಲವಲವಿಕೆಯಿಂದ ನಗ್ನಗ್ತಾ ಮಾತಾಡ್ತಾನೆ. ಅವನಂತನು ಯಾವಾಗ್ಲೂ ಸಿಟ್ಟು ಮಾಡ್ಕೊಂಡಿರ್ತಾನೆ.
ಅಯ್ಯೋ ಅಮ್ಮ, ಅವನು ತುಂಬಾ ಚೆನ್ನಾಗೇ ಇದ್ದ, ಆದ್ರೆ ನಂದಿನಿ ಸಿದ್ದುನ್ ಲವ್ ಮಾಡಿಬಿಟ್ಟು ಮದುವೆ ಆದಾಗಿಂದನ ಈ ತರ ಬೇಜಾರು ಮಾಡ್ಕೊಂಡಿರ್ತಾನೆ. ನಂದಿನಿ ಏನಾದ್ರೂ ನೀ ಮನೆಗೆ ಬಂದು ಅವನ್ನ ಮಾತಾಡ್ಸಿದ್ರೆ ಯಾವಾಗ ಅವನು ಚೆನ್ನಾಗಾಗ್ತಾನೆ ಅನ್ಸುತ್ತೆ ನನಗೆ ಯಾಕೋ. ಹ್ಮ್ ಅವನಿಗೆ ನಂದಿನಿ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಈಗ ಅವಳನ್ನ ಮಾತಾಡ್ಸಕ್ಕಾಗ್ತಿಲ್ಲ, ಅವಳ ಮೇಲೆ ಸಿಟ್ಟೈತಲ್ಲ, ಅದಕ್ಕೋಸ್ಕರ ಈ ತರ ಇದು ಮಾಡ್ತಾ ಇದ್ದಾನೆ, ಬಿಹೇವ್ ಮಾಡ್ತಾ ಇದ್ದಾನೆ ಅಷ್ಟೇನೆ. ಹಾ.
ಸರಿ ಆಯ್ತು ಬಾ. ನಂದಿನಿ ಈ ಮನೆಗೆ ಬರೋದ್ರಿಂದನ ನಮ್ಮ ಮನೆಯಾಗಿರೋ ಏನೇನ್ ಸಮಸ್ಯೆಗಳು ಬಗೆಹರಿತವೆ ಅಂತ ಹೇಳಕ್ಕಾಗಲ್ಲ. ಹಾ ಬಾರಮ್ಮ ಕವಿತಾ, ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.